ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀನಿ. ಫಸ್ಟಿಗೆ ಎಂಟ್ರೆನ್ಸಲ್ಲಿ ಸಾಯಿಬಾಬಾ ದೇವಸ್ಥಾನ ನೋಡ್ಬೋದು. ಹಾಗೆಯೇ ಪಕ್ಕದಲ್ಲಿ ಬ್ರಹ್ಮದೇವರ ಒಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಇದೆ. ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇದೆ. ಇದ್ರ ಒಳಗಡೆ ಮೂರು ಅಫ್ಟೇರ್ ಇದೆ. ಮೂರು ಅಫ್ಟೇರಲ್ಲಿ ಫಸ್ಟ್ ಅಫ್ಟೇರಲ್ಲಿ ಸಾಯಿಬಾಬಾ ದೇವಸ್ಥಾನ ಇದೆ. ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಇಲ್ಲಿ ಫ್ರೆಂಡ್ ಫ್ರಂಟಲ್ಲಿ ಏನಿದೆ ಅಂತ ನಿಮಗೆ ತೋರಿಸ್ತೀನಿ. ಫ್ರಂಟಲ್ಲಿ ಬಂದರೆ ಸಾಯಿಬಾಬಾ ದೇವಸ್ಥಾನ ಎದುರುಗಡೆ ಪಾದಗಳಿವೆ. ಹಾಗೆ ಇಲ್ಲಿ ಒಂದು ಬ್ರಹ್ಮದೇವರ ದೇವಸ್ಥಾನ ಚಿಕ್ಕದಾಗಿ ಪ್ರತಿಮೆ ಇದೆ. ಹಾಗೇ ಬಂದರೆ ಮುಂದೆ ತೋರಿಸ್ತೀನಿ ಏನೆಲ್ಲ ಇದೆ ಅಂತ ನಿಮಗೆ ಹೇಳ್ತೀನಿ. ನೋಡಿ, ಇದು ಒಂದು ಸಾಯಿಬಾಬಾ ಫೋಟೋದಲ್ಲಿ ಈ ಥರ ಇದೆ. ಹಾಗೆ ಪಕ್ಕದಲ್ಲಿ ನೋಡಿ, ಇದು ದೀಪ, ಒಂದು ದೀಪ ಉರಿತಾ ಇರೋ ಒಂದು ಇದಿದೆ ನೋಡಿ. ಇದು ದೇವಸ್ಥಾನದಲ್ಲಿ ಒಂದು ದೀಪ ಉರಿತಾ ಇರೋದು ಮುಂದಗಡೆ ಎಂಟ್ರೆನ್ಸಲ್ಲಿ. ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಪಾದ ಇದೆ, ಸಾಯಿಬಾಬಾ ಪಾದ ಇದೆ ಮುಂದಗಡೆ. ಹಾಗೆ ಮುಂದಗಡೆ ಮತ್ತೆ ಬಂದರೆ ಮುಂದಗಡೆ ಒಂದು ಫೋಟೋ ಇದೆ. ಆ ಫೋಟೋದ ಪಕ್ಕದಲ್ಲಿ ನೋಡಿ, ಇದು ಒಂದು ಫೋಟೋ ಇದೆ, ಪಾದ ಇದೆ. ಹಾಗೆ ಇಲ್ಲಿ ಒಂದು ಕುಂಡ ಇದೆ. ಕಾಯಿಗೆ ತಮ್ಮಂದು ಹಾಕಿರಿ ಜಾಗಕ್ಕೆ ಉರಿತಾ ಇರುವಾಗ ಇಲ್ಲಿ ಹಾಕ್ಬೇಕಂತೆ ಅಂತೆಲ್ಲ ತೋರಿಸಿದ್ದಾರೆ. ಇದೆಲ್ಲ ನಿಮಗೆ ತೋರಿಸ್ಕೊಂಡು ಹಾಗೆ ನಿಮಗೆ ಮೇಲ್ಗಡೆ ಹೋಗೋಣ. ಫಸ್ಟು ಎಂಟ್ರೆನ್ಸು ಈಗ ಹೋಗ್ಬೇಕು. ನೋಡಿ, ಇದೆ ಸಾಯಿಬಾಬಾ ಮಂದಿರ ಎಂಟ್ರೆನ್ಸು. ರಾಮ, ಲಕ್ಷ್ಮಣ, ಸೀತೆ ಹಾಗೂ ಆಂಜನೇಯ ಇರುವಂಥ ಒಂದು ಎಂಟ್ರೆನ್ಸಲ್ಲಿದೆ. ಅದನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ನಾವು ಈಗ ಮೆಟ್ಲಿಗೆ ಮೇಲೆ ಹೋಗಬೇಕು. ಹಾಗೆ ಇಲ್ಲಿ ನೋಡಿ ಲಕ್ಷ್ಮಿ ಇದೆ. ಮೇಲ್ಗಡೆ ಮೆಟ್ಲಿಗೆ ಮೇಲೆ ಹೋದ ತಕ್ಷಣ ನಮಗೆ ಎಂಟ್ರೆನ್ಸಲ್ಲಿ ಒಂದು ಎಲ್ಲ ಒಂದು ಚಿಕ್ಕ ಚಿಕ್ಕಾದ ಒಂದು ವಿಗ್ರಹ ಇದೆ ಇಲ್ಲಿ. ಇದಾಗೆ ತೋರಿಸ್ತೀನಿ. ಫಸ್ಟ್ನೇ ಫ್ಲೋರಲ್ಲಿ ಎಂಟ್ರೆನ್ಸಲ್ಲಿ, ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ನಮಗೆ ರೈಟ್ ಸೈಡಲ್ಲಿ ಸಿಗುತ್ತೆ. ನೋಡಿ, ಇಲ್ಲೆಲ್ಲ ಒಂದು ಚಿಕ್ಕದಾಗಿ ಪ್ರತಿಮೆಗಳಿದಾವೆ. ಈಶ್ವರಲಿಂಗ, ಗಣೇ ಚಿಕ್ಕದಾದ ಗಣೇಶನ ವಿಗ್ರಹ, ಸಾಯಿಬಾಬನ ವಿಗ್ರಹ, ನೋಡಿ, ಗಣೇಶನ ಒಂದು ವಿಗ್ರಹ ಇದೆ ಮೇಲ್ಗಡೆ. ನಾವು ಒಳಗಡೆ ಸಾಯಿಬಾಬಾ ದೇವಸ್ಥಾನ ಒಳಗಡೆ ಹೋಗೋಣ ಬನ್ನಿ. ಸಾಯಿಬಾಬಾ ದೇವಸ್ಥಾನ ಒಳಗಡೆ ಬಂದರೆ ಸಾಯಿಬಾಬಾವರು ಅವಾಗ ಏನೆಲ್ಲ ಪವಾಡ ಮಾಡಿದರು ಆ ಈ ಒಂದು ಫೋಟೋದಲ್ಲಿ ಎಲ್ಲ ಇದೆ ಮೇಲ್ಗಡೆ. ದೇವಸ್ಥಾನ ಸುತ್ತ ಒಂದು ಚಿಕ್ಕ ಚಿಕ್ಕದಾದ ಒಂದು ವಿಗ್ರಹ ಇದೆ, ತುಂಬ ಚೆನ್ನಾಗಿದೆ. ಅದೆಲ್ಲ ನಿಮಗೆ ತೋರಿಸ್ತೀನಿ, ಒಂದೊಂದೇ ವಿಗ್ರಹ ತೋರಿಸ್ತೀನಿ, ಅದೆಲ್ಲ ನೀವು ಓದ್ ಕೇಳಿ. ಹಾಗೆ ನೋಡಿ, ಎಲ್ಲ ಇಂಗ್ಲೀಷಲ್ಲಿ ಬರ್ತಾರೆ. ಪ್ರತಿಯೊಂದು ವಿಗ್ರಹದಲ್ಲಿ ಕೆಳಗಡೆ ಕೆಳಗಡೆ ವಿಗ್ರಹ, ಮೇಲುಗಡೆ ಹೆಸರು, ಹಾಗೆಯೇ ಸಾಯಿಬಾಬಾನ ಒಂದು ಆಗಿನ ಕಾಲದ ಒಂದು ಪವಾಡದ ಒಂದು ಫೋಟೋ ಅವೆಲ್ಲ ಹಾಕಿದ್ದಾರೆ. ಎಲ್ಲ ನಿಮಗೆ ತೋರಿಸ್ತೀನಿ, ಹಾಗೇ ನೋಡ್ಕೊತ ಬನ್ನಿ. ಒಂದೊಂದು ವಿಗ್ರಹದಲ್ಲಿ ಒಂದೊಂದು ಗುರುಗಳ ಹೆಸರುಗಳಿದ್ದಾವೆ, ಹಾಗೆ ಎಲ್ಲ ಓದ್ಕೊಂತ ಬನ್ನಿ. ಹಾಗೆ ಸಾಯಿಬಾಬಾನ ಒಂದು ಲೀಲೆ ಕೂಡ ಆಗಿನ ಕಾಲದಲ್ಲಿ ಏನೆಲ್ಲ ಲೀಲೆಗಳದ್ದು ಅವೆಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಈ ಒಂದು ಚಿಕ್ಕದಾದ ಒಂದು ದೇವಸ್ಥಾನದಲ್ಲಿ, ಸಾಯಿಬಾಬಾ ದೇವಸ್ಥಾನದಲ್ಲಿ. ಹಾಗೆ ಎರಡನೇ ಒಂದು ಪವಾಡದು ಹಾಕಬೇಕು ಅಂತೇಳಿ ಅದನ್ನು ಕೂಡ ಅಫ್ಟೇರಲ್ಲಿ ತೋರಿಸಿದ್ದಾರೆ. ಅಲ್ಲೇನು ಇನ್ನೂ ವಿಗ್ರಹಗಳೆಲ್ಲ ಅವೆಲ್ಲ ಮಾಡಿಲ್ಲ. ಅವೆಲ್ಲ ನಿಮಗೆ ನೆಕ್ಸ್ಟು ಏನಾಗುತ್ತೆ ಅವಾಗ ಹಾಕ್ತಾರೆ ಬಿಡೋವಾಗ ಎಲ್ಲ ನಿಮಗೆ ತೋರಿಸ್ತೀನಿ. ಇವಾಗ ಎಲ್ಲ ತರಹ ಗುರುಗಳು ಈ ಒಂದು ಜಾಗದಲ್ಲಿದ್ದಾರೆ. ಅವ್ರನ್ನೆಲ್ಲ ನೀವು ಬೇಡ್ಕೊಳ್ಳಿ. ಒಂದೊಂದೇ ಒಂದು ವಿಗ್ರಹದ ಮೇಲ್ಗಡೆ ಒಂದು ಹೆಸರುಗಳೆಲ್ಲ ಹಾಕಿದ್ದಾರೆ, ಅದೆಲ್ಲ ನೋಡಿ. ಹಾಗೆ ಸಾಯಿಬಾಬಾನ ಒಂದು ಲೀಲೆ ಕೂಡ ಹಾಕಿದ್ದಾರೆ, ಅದೆಲ್ಲ ಫೋಟೋ ಎಲ್ಲ ಹಾಕಿದ್ದಾರೆ. ಹಾಗೆ ಎಲ್ಲ ನೋಡ್ಕೊಳ್ಳಿ. ಇಷ್ಟು ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನದಲ್ಲಿ. ಹಾಗೇ ನಿಮಗೆಲ್ಲ ಸುತ್ತ ಒಂದೊಂದು ಕಡೆಯಿಂದ ತೋರಿಸ್ತಾ ಇರ್ತೀನಿ ನಾನು, ಎಲ್ಲ ನೋಡಿ. ಹಾಗೆ ನೋಡಿ, ತುಂಬ ಚೆನ್ನಾಗಿದೆ ಈ ಒಂದು ವಾಲ್ಮೀಕಿ ಇರುವರು ಅಂತ ನೋಡು, ಅದು ತುಂಬ ಚೆನ್ನಾಗಿದೆ. ಮಹರ್ಷಿ ವಾಲ್ಮೀಕಿಯವರು ಹಾಗೆಯೇ ಪ್ರತಿಯೊಬ್ಬರು ಕೂಡ ಈ ಒಂದು ಜಾಗದಲ್ಲಿದ್ದಾರೆ. ನೋಡಿ, ಇಲ್ಲಿ ನೋಡಿ ಸಾಯಿಬಾಬಾ ದೇವಸ್ಥಾನ ತಕ್ಕೊಂಡು ನಾವೀಗ ದ ಸಾಯಿಬಾಬಾ ದೇವಸ್ಥಾನ ಓಂ ಸಾಯಿ ನಮಃ ಅಂತ ಹಾಕಿದ್ದಾರೆ. ಇಲ್ಲಿ ತುಂಬ ಚೆನ್ನಾಗಿದೆ ಈ ಒಂದು ಜಾಗ. ಸಾಯಿಬಾಬಾನ ವಿಗ್ರಹದ ಮುಂದೆ ಪಾದುಕೆ ಇದೆ. ಹಾಗೆ ಸಾಯಿಬಾಬಾನ ಅಕ್ಕಪಕ್ಕ ಒಂದು ವಿಗ್ರಹಗಳಿವೆ, ತುಂಬ ಚೆನ್ನಾಗಿದ್ದಾವೆ. ಅವು ಕೂಡ ಚಿಕ್ಕ ಚಿಕ್ಕಾಗಿದ್ದಾವೆ. ಅವೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ, ಹಾಗೆ ನೋಡ್ಕೊಳ್ಳಿ. ಇಷ್ಟು ಅದ್ಭುತವಾದ ಸಾಯಿಬಾಬಾ ಎಲ್ಲ ಬೇಡ್ಕೊಳ್ಳಿ ಸಾಯಿಬಾಬಾನ, ತುಂಬ ಚೆನ್ನಾಗಿದೆ ಇದು ಹೇಳ್ತಾ. ಈ ಒಂದು ದೇವಸ್ಥಾನ ನೋಡಿ ಈ ರೀತಿ ಇದೆ. ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಇದು ಮಾಡ್ತಾಯಿದ್ರು. ಸಬ್ಕಾ ಮಾಲಿಕ್ ಸಬ್ಕಾ ಹೇ ಅಂತ ಒಂದು ಸಾಯಿಬಾಬನ ದೇವಸ್ಥಾನ ದೇವ್ರ ಹತ್ರ ಮೇಲ್ಗಡೆ ಹಾಕಿದ್ದಾರೆ ನೋಡಿ. ಇದೆಲ್ಲ ನೋಡ್ಕೊಳ್ಳಿ, ಹಾಗೆ ಎಲ್ಲ ತೋರಿಸ್ತೀನಿ. ಇಲ್ಲಿ ತುಂಬ ಸೈಲೆಂಟ್ ಆಗಿದೆ ಈ ಒಂದು ದೇವಸ್ಥಾನ. ಜೈ ಸಾಯಿ ಬಾಬಾ ಅಂತ ಹಾಕಿದ್ದಾರೆ ನೋಡಿ. ಇವೆಲ್ಲ ನೋಡ್ಕೊಳ್ಳಿ, ಹಾಗೆ ತೋರಿಸ್ತೀನಿ. ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ. ಒಂದೊಂದೇ ಒಂದೊಂದೇ ತೋರಿಸ್ಕೊಂತ ಹೋಗ್ತೀನಿ ನಿಮಗೆ ನೋಡಿ. ಸಾಯಿಬಾಬನ ಲೀಲೆ ಕೂಡ ಒಂದು ಫೋಟೋದಲ್ಲಿ ಇದೆ. ಹಾಗೆ ಇಲ್ಲಿ ಬಂದರೆ ನೋಡಿ ಶಂಕರಾಚಾರ್ಯರು ನೋಡಿ, ತುಂಬ ಚೆನ್ನಾಗಿದೆ ಈ ಒಂದು ಶಂಕರಾಚಾರ್ಯರು. ಹಾಗೆ ತುಂಬ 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 ಗುರುಗಳೆಲ್ಲ ಇದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಪೂಜೆ ಮಾಡ್ತಾರೆ, ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದಾರೆ ಸಾಯಿಬಾಬನ ಮಂದಿರ ದೇವಸ್ಥಾನದ ಮುಂದೆ. ಹಾಗೆ ತೋರಿಸ್ತೀನಿ ನೋಡಿ ಶಂಕರಾಚಾರ್ಯರು. ಹಾಗೆ ಮುಂದೆ ಬಂದರೆ ನೋಡಿ ಇವರು ಒಬ್ಬರು ಕೂಡ ಹಾಕಿದ್ದಾರೆ, ರಮಣ ಮಹರ್ಷಿ ಅಂತ ಇದೆ. ಹಾಗೆ ಮೇಲ್ಗಡೆ ನೋಡಿ ಸಾಯಿಬಾಬನ ಒಂದು ಲೀಲೆ, ಹಾಗೆ ಪ್ರತಿಯೊಂದು ಕೂಡ ಹಾಕಿದ್ದಾರೆ. ಇಲ್ಲೆಲ್ಲ ನೋಡ್ಕೊಂತ ಹೋಗಿ, ತುಂಬ ಚೆನ್ನಾಗಿದೆ ಇಲ್ಲಿ ಪ್ರತಿಯೊಂದು ಗುರುಗಳು ನೋಡಿ. ರಾಮ ಪರಮಕೃಷ್ಣ ಪರಮಹಂಸ ಇದ್ದಾರೆ. ಹಾಗೆ ಇಲ್ಲಿ ನೋಡಿ ಸ್ವಾಮಿ ವಿವೇಕಾನಂದರರು ಕೂಡ ಇದ್ದಾರೆ ಈ ಜಾಗದಲ್ಲಿ. ಎಲ್ಲ ಕೂಡ ತುಂಬ ಚೆನ್ನಾಗಿದೆ ಇಲ್ಲಿ. ಎಲ್ಲ ಗುರುಗಳು ಕೂಡ ಇಲ್ಲಿ ಇದ್ದಾರೆ, ನೋಡ್ಬೋದು, ತುಂಬ ಚೆನ್ನಾಗಿದೆ ನೋಡಿ. ಬಸವಣ್ಣನವರ ಒಂದು ವಿಗ್ರಹ ತುಂಬ ಅಚ್ಚುಕಟ್ಟಾಗಿದೆ ನೋಡಿ. ಎಷ್ಟು ಗುರುಗಳು ಅಂದರೆ ಪ್ರತಿಯೊಬ್ಬರು ಗುರುಗಳು ಕೂಡ ಇದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ ಮಾತ್ರ. ಕನಕದಾಸರು, ವ್ಯಾಸರಾಯರು, ಪ್ರತಿಯೊಬ್ಬರು ಕೂಡ ಇಲ್ಲಿ ಇದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಈ ಗುರುಗಳು ಹೆಸರು ನೋಡಿ.
ನೋಡಿ, ತುಂಬ ಚೆನ್ನಾಗಿದೆ ಈ ಬಸವಣ್ಣ. ಹಾಗೆ ಬಸವಣ್ಣನ ಪಕ್ಕ ಒಂದು ರಂಗೋಲಿಯಲ್ಲಿ ತುಂಬ ಅದ್ಭುತವಾಗಿ ವಿಶ್ವಲಿಂಗ ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಮಾತ್ರ. ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದೆಲ್ಲ ನೋಡ್ಕೊಳ್ಳಿ, ಎಷ್ಟು ಅದ್ಭುತವಾಗಿದೆ ನಮ್ಮ ಸಾಯಿಬಾಬಾ ಮಂದಿರ ಹತ್ತಿರ. ಜೈ ಸಾಯಿಬಾಬಾ, ಜೈ ಸಾಯಿನಾಥ. ತುಂಬ ಚೆನ್ನಾಗಿದೆ ಮಾತ್ರ ಈ ಸಾಯಿಬಾಬಾ ದೇವಸ್ಥಾನದಲ್ಲಿ ತುಂಬ ಅದ್ಭುತವಾಗಿದೆ. ಎಷ್ಟು ನೋಡಿದರೂ ಕಣ್ತುಂಬ ಸಾಲದು. ದೇವಾ ಸಾಯಿಬಾಬಾ ಸಬ್ಕಾ ಮಾಲೀಕ್ ಸಬ್ಕಾ ಹೈ. ಹೇ ಭಗವಾನ್ ಸಾಯಿಬಾಬ್. ಎಲ್ಲರಿಗೂ ಸಾಯಿಬಾಬನನ್ನು ದರ್ಶನ ತುಂಬ ಚೆನ್ನಾಗಿ ನಿಧಾನವಾಗಿ ದರ್ಶನವನ್ನು ನಿಮಗೆ ತೋರಿಸುತ್ತಿದ್ದೇನೆ. ಜೈ ಸಾಯಿಬಾಬ್, ಜೈ ಸಾಯಿನಾಥ್. ಈ ಸಾಯಿಬಾಬಾ ದೇವಸ್ಥಾನದ ಒಳಗಡೆ ಸಾಯಿಬಾಬನ ಲೀಲೆ ಹಾಗೂ ಸಾಯಿಬಾಬನ ಒಂದು ಅದ್ಭುತವಾದ ದೇವಸ್ಥಾನ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಎಲ್ಲ ಗುರುಗಳು ಕೂಡ ಈ ಒಂದು ಸಾಯಿಬಾಬಾ ದೇವಸ್ಥಾನದಲ್ಲಿ ಚಿಕ್ಕದಾಗಿ ಮಾಡಿದ್ದಾರೆ ವಿಗ್ರಹವನ್ನು. ಇದೆಲ್ಲ ನಿಮಗೆ ತೋರಿಸ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ. ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬರ್ ಆಗಿ. ಎಸ್ ಕೆ ಹರಿಸಮುದ್ರ ಚಾನಲ್ಗೆ ತುಂಬ ಅದ್ಭುತವಾಗಿ ಈ ಒಂದು ವಿಡಿಯೋ ಮೂಡಿ ಬಂದಿದೆ ಎಂದು ನನ್ನಲ್ಲಿ ಭಾವಿಸಿಕೊಳ್ಳುತ್ತಿದ್ದೇನೆ. ನಿಮಗೂ ಕೂಡ ತಿಳಿಸಿದ್ದೇನೆ. ಜೈ ಸಾಯಿನಾಥ್, ಜೈ ಸಾಯಿಬಾಬಾ.
ಮುಂದಿನ ವಿಡಿಯೋದಲ್ಲಿ ಸಿಗೋಣವೇ. ಎಲ್ಲರಿಗೂ ಜೈ ಸಾಯಿನಾಥ್, ಜೈ ಭಗವಾನ್. ಎಲ್ಲರಿಗೂ ವಂದನೆಗಳು. ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ ಚಾನಲ್ಲಿಗೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬರ್ ಆಗಿ. ಎಲ್ಲರಿಗೂ ಜೈ ಭಗವಾನ್ ಸಾಯಿನಾಥ್, ಒಳ್ಳೇದು ಮಾಡಲಿ. ನೋಡಿ, ಇಲ್ಲಿ ಗಣೇಶನ ವಿಗ್ರಹ, ಪರಮೇಶ್ವರನ ಒಂದು ಲಿಂಗ, ಹಾಗೆ ಸಾಯಿನಾಥ ಒಂದು ಫೋಟೋ, ಹಾಗೆ ತುಂಬ ಅದ್ಭುತವಾಗಿ ಈ ಒಂದು ಫೋಟೋ, ಚಿಕ್ಕದಾದ ಒಂದು ಬಸವಣ್ಣನ ಒಂದು ವಿಗ್ರಹ, ಹಾಗೆ ಒಂದು ಅದ್ಭುತವಾದ ಕುಬೇರನ ಒಂದು ವಿಗ್ರಹ, ಎಲ್ಲ ತರಹದ ಒಂದು ಫೋಟೋ, ಒಂದು ವಿಗ್ರಹ ಕೂಡ ತುಂಬ ಚೆನ್ನಾಗಿದೆ ಈ ಒಂದು ಜಾಗದಲ್ಲಿ. ಬನ್ನಿ ಎಲ್ಲರೂ ನೋಡೋಣವೇ. ಜೈ ಸಾಯಿನಾಥ್, ಜೈ ಸಾಯಿಬಾಬಾ.